ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ್. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಬಂದು ಸಂಡೇ ವಿಡಿಯೋ, ಅಂದರೆ 9 ಡೇಸ್ ಹಿಂದಿಂದು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಸಂಡೇ ಬೆಳಿಗ್ಗೆ ಬೆಕ್ಕುಗಳಿಗೆ ಚಿಕನ್ ಅಂತ ತೋರಿಸ್ತಾ ಇದ್ದೀನಿ, ಚಿಕನ್ ಇದೆ ಅಂತ. ಇದು ಕಿತ್ಕೊಳ್ಳೋಕ್ಕೆ ಅಂತೇಳಿ ಬರ್ತಾಯಿದೆ. ಅಂದರೆ ಬೆಳಿಗ್ಗೆನೇ ಚಿಕನ್ ಹಾಕ್ಬಿಟ್ರೆ ಚೆನ್ನಾಗಿ ತಿಂದ್ಬಿಟ್ಟು ಇನ್ನು ನಿದ್ದೆ ಮಾಡುತ್ತೆ. ಅದರಿಂದ ಬೆಳಿಗ್ಗೆನೇ ಒಂದು 9 ಗಂಟೆ ಆ ಥರ ಟೈಮಲ್ಲಿ ಚಿಕನೆಲ್ಲ ಹಾಕ್ತೀನಿ. ತಂದು ಇಟ್ಕೊಂಡಿದ್ದೆ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಸುಮ್ಮನೆ ಇಲ್ಲಿ ತೋರಿಸ್ತಾ ಇರೋದಷ್ಟೇ, ಹೆಂಗೆ ಕಿತ್ಕೊಳ್ಳುತ್ತೆ ಏನು ಅಂತೇಳಿ. ಅದಾದಮೇಲೆ ಹೊರಗಡೆ ತೊಗೊಂಡೋಗಿ ಹಾಕಿದ್ರೆ ಆರಾಮಾಗಿ ತಿನ್ನುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿಯಾಗಿ ಮಾಡಿರೋದು. ಸುಮ್ಮನೆ ಹೆಂಗೆ ಕಿತ್ಕೊಳ್ಳುತ್ತೆ ಅಂತ ಕೌಶಿಗೆ ಹೇಳ್ತಾ ಇದ್ದೆ, ನೋಡು ಹೆಂಗೆ ಕಿತ್ಕೊಳ್ಳುತ್ತೆ ಅದು ಅಂತ. ನಾನು ಸ್ವಲ್ಪ ದೂರದಲ್ಲಿ ಇಟ್ಕೊಂಡ್ರು ನೆಗೆದು ಕಿತ್ಕೊಳ್ಳುತ್ತೆ. ಅದರಿಂದ ಅವನಿಗೆ ತೋರಿಸ್ತಾ ಇದ್ದೆ. ಅಷ್ಟರಲ್ಲಿ ಅದೇನು ಮಾಡ್ತು, ಕಿತ್ಕೊಂಡೇ ಬಿಡ್ತು. ಅದಕ್ಕೆ ಅಲ್ಲೆಲ್ಲ ಹಾಕಿದ್ರೆ ಏನು ಮಾಡುತ್ತೆ ಅಂದರೆ ಗಲೀಜು ಮಾಡುತ್ತೆ, ಅಂದರೆ ನಿಧಾನ ತಿನ್ನೋದು. ಅದರಿಂದ ಹೊರಗಡೆ ಹಾಕ್ಬಿಟ್ರೆ ಅಲ್ಲಿ ನೀಟಾಗಿ ತಿನ್ನುತ್ತೆ ಅಂತೇಳಿ ಹೊರಗಡೆ ಎತ್ಕೊಬಂದು ಹಾಕಿದ್ದೆ. ಅದಾದಮೇಲೆ ಇದು ರಾತ್ರಿ ಏನು ಮಾಡಿದೆ, ಪೇಪರೆಲ್ಲ ಇಟ್ಟಿದ್ನಲ್ಲ, ಅಂದರೆ ಡ್ರೆಸ್ಸಿಂಗ್ ಮಿರರೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಆ ಡ್ರೆಸ್ಸಿಂಗ್ ಮಿರರ್ ಮೇಲೆ ಪೇಪರೆಲ್ಲ ಇತ್ತು, ಅದನ್ನೆಲ್ಲ ತಂದಿಟ್ಟಿದ್ದೆ. ಅದನ್ನೇನು ಮಾಡಿರೋದು, ರಾತ್ರಿ ಎಲ್ಲ ಫುಲ್ಲು ಆಟ ಆಡಿ ಎಲ್ಲ ಚೆಲ್ಲಿತ್ತು. ಅದಾದಮೇಲೆ ನಾನು ನೋಡಿದ್ದೆ ಬೆಳಿಗ್ಗೆ, ಆದರೆ ಮತ್ತೆ ಆಮೇಲೆ ಕ್ಲೀನ್ ಮಾಡಿ ಎಲ್ಲ ಎತ್ತಿಡೋಣ ಅಂದ್ಬಿಟ್ಟು ಹಾಗೆ ಸುಮ್ಮನೆ ಆಗಿದೆ, ನೋಡಿದ್ದೆ ಅಷ್ಟೆ. ಅದಾದಮೇಲೆ ಸ್ವಲ್ಪ ಹೊತ್ತು ಅಂದರೆ ಒಂದು 10:30 11 ಗಂಟೆ ಟೈಮಲ್ಲಿ ನೋಡಿದರೆ ಫುಲ್ಲು ಮತ್ತೆ ಆ ಪೇಪರ್ ಒಳಗಡೆ ಹೋಗ್ಬಿಟ್ಟು ಮತ್ತೆ ಆಟ ಆಡೋದಕ್ಕೆ ಸ್ಟಾರ್ಟ್ ಆಗಿದೆ. ಮತ್ತು ಕೆಳಗಡೆ ಎಲ್ಲ ಚೆಲ್ಲಿದೆ, ಅಂದರೆ ಸ್ವಲ್ಪ ಮಾತ್ರ ಪೇಪರೆಲ್ಲ ಆ ಕಡೆ ಈ ಕಡೆ ಆಗಿತ್ತು. ಅದಾದಮೇಲೆ ಮತ್ತೆ ಇವಾಗ ಒಂದು 10:30 ಮೇಲೆ ಮತ್ತೆ ಆಟ ಆಡ್ತಾಯಿತ್ತು. ಅದಾದಮೇಲೆ ನೋಡಿ ಮತ್ತೆ ಹೋಗ್ಬಿಟ್ಟು ಫುಲ್ ಕೆಳಗಡೆ ಸ್ಟೆಪ್ ತನಕ ಎಲ್ಲ ಬಂದ್ಬಿಟ್ಟಿತ್ತು. ಅದನ್ನು ನಾನಿಲ್ಲಿ ವೀಡಿಯೋ ಮಾಡ್ತಾಯಿದ್ದೆ. ಅಂದರೆ ಮ್ಯಾಟ್ಗಳಿಡಿ ಆ ಪ್ಲೇಸಲ್ಲಿ ಏನಾದರೂ ಒಂದು ಇಟ್ಟರೆ ಅದನ್ನ ಫುಲ್ಲು ಈ ಥರ ಎಲ್ಲ ಆಟ ಆಡಿಕೊಂಡು ಎಲ್ಲ ಬೀಳ್ಸೋದು ಇದು ಬೆಕ್ಕುಗಳು. ನೋಡಿ, ಆ ಪೇಪರ್ ಒಳಗಡೆ ಹೋಗೋದು ಈ ಥರದ್ದೆಲ್ಲ ಮಾಡ್ತಾ ಇರುತ್ತೆ. ಏನಂದರೆ ಬೆಳಿಗ್ಗೆ ಟೈಮ್ ಏನಾದರೂ ಚೆನ್ನಾಗಿ ಊಟ ಎಲ್ಲ ತಿಂದ್ಬಿಟ್ರೆ, ಅನ್ನ ಇರ್ಬೋದು, ಚಿಕನ್ ಇರ್ಬೋದು, ಏನಾದರೂ ಅಷ್ಟೇ ಹೊಟ್ಟೆ ತುಂಬ ತಿಂದ್ಬಿಟ್ರೆ ಆಮೇಲೆ ಒಂದು 10:30 11 ಗಂಟೆ ಆದಮೇಲೆ 11:30 12 ಗಂಟೆ ಆ ಥರ ಟೈಮಲ್ಲಿ ಇನ್ನು ಮಲ್ಕೊಂಡ್ರೆ ಇನ್ನೂ 2 ಗಂಟೆ ತನಕ ಎದ್ದೇಳೋದೇ ಇಲ್ಲ, ಅಷ್ಟು ನಿದ್ದೆ ಮಾಡುತ್ತೆ. ಈ ಏಜಲ್ಲಿ ಅಂದರೆ ಇಷ್ಟು ಈಗ ಏನು ಆಟ ಆಡ್ತಾಯಿದೆ, ಇವಾಗ ಸ್ವಲ್ಪ ಆಟ ಆಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಸ್ವಲ್ಪ ದಿನ ಹೀಗೆ ಹೋಗ್ತಾ ಹೋಗ್ತಾ ಅದು ದೊಡ್ಡದಾಗ್ತಾ ಹೋಗುತ್ತಲ್ಲ, ಅವಾಗ ಏನು ಮಾಡುತ್ತೆ, ನಿದ್ದೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ನಿದ್ದೆ ಮಾಡಿದ್ಮೇಲೆ ಈ ಆಟಗಳೆಲ್ಲ ಅದು ಆಡೋದೇ ಇಲ್ಲ.
ಟೈಮ್ ಬಂದು ಇವಾಗ 4:30. ಇವಾಗ ಸ್ವಲ್ಪ ಹೊರಗಡೆ ಹೋಗೋಣ ಅಂತೇಳಿ ರೆಡಿಯಾಗಿದ್ವಿ, ನಾನು ಮತ್ತು ಕೌಶಿ. ಹಾಗೆ ಮೋಹನ್ ಮಾಮ ಬರ್ತಾರೆ. ಮೋಹನ್ ಮಾಮ ಬಂದು ಬರ್ತಾರೋ ಏನೋ ಗೊತ್ತಿಲ್ಲ ನಮ್ಮ ಜೊತೆ. ಹಾಗೆ ಬಂದು ಬಿಟ್ಟು ಹೋಗ್ತಾರಾ ಏನೋ ಗೊತ್ತಿಲ್ಲ. ಹಾಗೆ ಸುಮ್ಮನೆ ಇವನಿಗೊಂದು ಜಾಕೆಟ್ ಏನಾದರೂ ನೋಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನೋಡೋಣ, ಅಲ್ಲಿ ಹೋದ್ಮೇಲೆ ಯಾವ ಥರ ಆಗುತ್ತೆ ಏನು ಗೊತ್ತಾಗುತ್ತೆ.
ತಗೊಳ್ಳಿ. 680 ಆಗುತ್ತೆ. ಹಾಂ, ಹೌದು. ಬೇರೆ.
ನಾವು ಅಂಗಡಿಗೆ ಬಂದು, ಬಟ್ಟೆ ಅಂಗಡಿಗೆ ಬಂದು ಹಾಗೆ ಫಸ್ಟು ಅವನಿಗೆ ಒಂದು ಜಾಕೆಟ್ ಬೇಕಿತ್ತು. ಏನಂದರೆ ಒಂದು ಪಿಂಕ್ ಕಲರ್ ಜಾಕೆಟ್ ಇದೆಯಲ್ಲ, ಅದನ್ನು ನಾನು ಯೂಸ್ ಮಾಡ್ತೀನಿ ಮತ್ತು ಅವನು ಕೂಡ ಯೂಸ್ ಮಾಡ್ತಾನೆ. ಅದು ಒಂದೇ ಇತ್ತು, ಅವನೊಬ್ಬನೇ ಯೂಸ್ ಮಾಡ್ತಾಯಿದ್ದ. ಇವಾಗ ಡೈಲಿ ವೆದರೆಲ್ಲ ಮಳೆ ಇರೋದ್ರಿಂದ ಡೈಲಿ ಹಾಕ್ಕೊಂಡು ಹೋಗ್ತಾಯಿದ್ದ. ಒಂದೇ ಕಲರ್ ಇದೆಯಲ್ಲ, ಅದಕ್ಕೆ ಇನ್ನೊಂದು ತೊಗೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಹಾಗೆ ಮೋಹನ್ ಮಾಮ ನಮ್ಮನ್ನು ಬಿಟ್ಬಿಟ್ಟು ತೊಗೊಂಡಾದಮೇಲೆ ಫೋನ್ ಮಾಡಿ ನನಗೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅವ್ರು ನಮ್ಮನ್ನು ಬಿಟ್ಟು ಅಂಗಡಿ ಹತ್ರ ಆಮೇಲೆ ಹೊರಟರು. ಆಮೇಲೆ ಬಂದು ನಾವು ಜಾಕೆಟ್ ನೋಡ್ತಾಯಿದ್ದೀವಿ. ನಾನು ಕೌಶಿ ಇವಾಗ ಯೂಸ್ ಮಾಡ್ತಾಯಿದ್ದಾನಲ್ಲ ಪಿಂಕ್ ಕಲರು, ಆ ಟೈಪಲ್ಲಿ ಸ್ವಲ್ಪ ಚೆನ್ನಾಗಿದೆ ಅಂದ್ಬಿಟ್ಟು ಆ ಟೈಪಲ್ಲಿ ನೋಡ್ತಾಯಿದ್ರೆ ನಮಗೆ ಆ ಟೈಪ್ ಜಾಕೆಟ್ ಸಿಕ್ಕಿಲ್ಲ, ಈ ಥರ ಟೈಪ್ ಇದೆ ಅಂತ ಹೇಳಿದ್ರು. ಇದೊಂದು ಆ ಥರ ಏನೋ ನಮಗೆ ಇಷ್ಟ ಆಗಲಿಲ್ಲ. ಇದೇನೋ ಒಂಥರ ನೋಡುವಾಗಲೇ ಇಷ್ಟ ಆಗಲಿಲ್ಲ, ಬೇಡ ಅನಿಸ್ಬಿಡ್ತು. ಆಮೇಲೆ ಇವಾಗೆಲ್ಲ ಎಷ್ಟು ಅಂದರೆ 600, 700 ಎಲ್ಲ ಆಗಿಬಿಟ್ಟಿದೆ. ಅದನ್ನು ತೊಗೊಂಡಾಗ ನಮ್ಮ ಒಂದು 2 ಇಯರ್ಸ್ ಆಗಿರಬೇಕು ಅದನ್ನು ತೊಗೊಂಡು. ಆವಾಗ ಅದು 300 ರುಪೀಸ್ ಅಷ್ಟೇ. ಹಾಗೆ ಈ ಥರದೊಂದು ತೋರಿಸಿದ್ರು ಒಂದಷ್ಟು, ಮತ್ತು ಇದಾದಮೇಲೆ ಇನ್ನೊಂದಷ್ಟು ತೋರಿಸಿದ್ರು. ಅದಂತೂ ಇದಕ್ಕಿನ್ನ ಚೆನ್ನಾಗಿರಲಿಲ್ಲ, ನಮ್ಗೆ ಇಷ್ಟನೇ ಆಗಲಿಲ್ಲ. ಅದಕ್ಕೆ ಇಲ್ಲೇ ನೋಡೋಣವಾ ಅಥವಾ ಬೇರೆ ಅಂಗಡಿಗೆ ಏನಾದರೂ ಹೋಗೋಣವಾ ಅಂತೇಳಿ ಹಾಗೆ ಕೌಶಿ ನಾವಿಬ್ಬರು ಮಾತಾಡ್ತಾಯಿದ್ವಿ. ಆಮೇಲೆ ಸರಿ ಅವನಿಗೂ ಇಷ್ಟನೇ ಆಗಲಿಲ್ಲ. ಮತ್ತು ಬೇರೆ ಒಂದಷ್ಟು ತೋರಿಸಿದ್ರು, ಅದು ಕೂಡ ಏನೋ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಸರಿ ಆಯಿತು ಬೇಡ ಬಿಡು, ಬೇರೆ ಕಡೆಯೇ ತೊಗೊಳ್ಳೋಣ ಅಂದ್ಬಿಟ್ಟು, ಬೇಡ ಬಿಡು ಬೇರೆ ಕಡೆಯೇ ಹೋಗೋಣ, ಅಲ್ಲೇ ತೊಗೊಳ್ಳೋಣ ಅಂತ ಹೇಳಿದೆ. ಆಮೇಲೆ ಒಂದು ಗ್ರೇ ಕಲರ್ ಸ್ವಲ್ಪ ಇಷ್ಟ ಆಗಿತ್ತು. ಆಮೇಲೆ ಸ್ಕೈ ಬ್ಲೂ ಇದೆಯಲ್ಲ ಅದು ಸ್ವಲ್ಪ ಇಷ್ಟ ಆಗಿತ್ತು. ನೋಡೋಣ ಅಂತ ಲಾಸ್ಟಲ್ಲಿ ನೋಡೋಣ ಬಿಡು ಅಂದ್ಬಿಟ್ಟು ನಮ್ಮ ಕೌಶಿಗೆ ಬನೀನ್ ಬೇಕಿತ್ತು, ಹಾಗೆ ಮೋಹನ್ ಮಾಮನಿಗೂ ಕೂಡ ಬನೀನ್ ಬೇಕಿತ್ತು. ಅದನ್ನು ತೊಗೊಳ್ಳೋಣ ಅಂತೇಳಿ ಬಂದ್ವಿ. ಅದನ್ನು ನೋಡಿದ್ವಿ. ಅದೆಲ್ಲ ಕೌಶಿಗೆ ಅಂದರೆ ಕಲರ್ ಬನೀನ್ ಜಾಸ್ತಿ ತೊಗೊಳ್ಳೋದು ನಾನು, ವೈಟ್ ಬನೀನೆಲ್ಲ ಅಷ್ಟು ತೊಗೊಳ್ಳಲ್ಲ. ಮೋಹನ್ ಮಾಮನ್ಗೆ ವೈಟ್ ಬನೀನ್ ಬೇಕಿತ್ತು, ಅದೆಲ್ಲ ತೊಗೊಂಡ್ವಿ. ತೊಗೊಂಡಾದ್ಮೇಲೆ ಹಾಗೆ ಡೈಲಿ ವೇರ್ಗೆ ಪ್ಲಾಜಾ ಪ್ಯಾಂಟ್ ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಹಾಗೆ ಆ ಪ್ಲಾಜಾ ಪ್ಯಾಂಟೆಲ್ಲ ನೋಡುವಾಗ ನನಗೆ ರೇಟೆಲ್ಲ ಜಾಸ್ತಿ ಅಂತ ಅನ್ನಿಸ್ತಾ ಇತ್ತು. ಈ ಡಿಮಾರ್ಟಲ್ಲೆಲ್ಲ ನೋಡಿ ಬೇಕಾದ್ರೆ ಪ್ಲಾಜಾ ಪ್ಯಾಂಟೆಲ್ಲ ಸ್ವಲ್ಪ ಓಕೆ ಕಡಿಮೆಗೆ ಸಿಗುತ್ತೆ, ಇಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ, ಅಂದರೆ ರೇಟೆಲ್ಲ ಜಾಸ್ತಿ ಅಂತಲೇ ಅನ್ನಿಸ್ತು. ಮತ್ತು ನಾನು ಹೇಳ್ದೆ, ಇದು ಸ್ವಲ್ಪ ಡ್ರೆಸ್ಗಳಿಗೆಲ್ಲ ಸ್ವಲ್ಪ ಹೊರಗಡೆ ಹೋಗೋದಕ್ಕೆ ಯೂಸ್ ಮಾಡೋದಕ್ಕೆ ಇದು ಅಂತ ಹೇಳಿದ್ರು. ಹೌದಾ, ಹಾಗಾದರೆ ಡೈಲಿ ವೇರ್ಗೆ ಯೂಸ್ ಮಾಡುವಂಥದ್ದನ್ನ ತೋರಿಸಿ ಅಂತ ಹೇಳಿದೆ. ಆಮೇಲೆ ಇನ್ನೊಂದು ಕಡೆ ಅಲ್ಲಿದೆ ಹೋಗಿ ಅಂತ ಹೇಳಿದ್ರು. ಅಲ್ಲಿ ಬಂದು ನೋಡಿದೆ, ಡೈಲಿ ವೇರ್ಗೆ ಯೂಸ್ ಮಾಡೋ ಪ್ಯಾಂಟ್ಗಳು ನನಗೇನು ಅಷ್ಟೊಂದು ಇಷ್ಟನೂ ಆಗಲಿಲ್ಲ, ಮತ್ತು ರೇಟು ಕೂಡ ಸೆಟ್ ಆಗಲಿಲ್ಲ. ನೀವು ನೋಡ್ತಾ ಇರ್ಬೋದು, ನಾನು ಫಸ್ಟು ತೊಗೊಂಡ ತಕ್ಷಣ ರೇಟ್ ನೋಡ್ತೀನಿ, ಆ ಬಟ್ಟೆ ನೋಡಿಬಿಟ್ಟು ಅದಕ್ಕೆ ಏನು ರೇಟ್ ಇದೆ ಅಂತೇಳಿ ನೋಡ್ತೀನಿ. ಆಮೇಲೆ ನನಗೆ ಸೆಟ್ ಆಗಲಿಲ್ಲ, ಬೇಡ ಬಿಡು, ಡಿಮಾರ್ಟ್ಗೆ ಹೋದಾಗ ಅಲ್ಲೇ ನೋಡೋಣ, ಅಲ್ಲಿಲ್ಲಾಂದರೆ ಆನ್ಲೈನಲ್ಲೂ ಕೂಡ ಸ್ವಲ್ಪ ಕಡಿಮೆಗೆ ಸಿಗುತ್ತೆ, ಅಲ್ಲೇ ನೋಡೋಣ ಅಂದ್ಬಿಟ್ಟು ಬಂದ್ವಿ. ಬರೋಕ್ಕಿಂತ ಮೊದಲು ನಾನು ಒಂದು ಕೈಯಲ್ಲಿ ಇಟ್ಕೊಂಡಿದ್ದೆ ನೋಡಿ, ಅದನ್ನು ನಾನು ಟ್ರೆಂಡ್ಸಲ್ಲಿ ಒಂದು ಪ್ಯಾಂಟ್ ತೊಗೊಂಡಿದ್ದೆ, ಸೇಮ್ ಪ್ಯಾಂಟು ಗ್ರೇ ಕಲರು. ಅದನ್ನು ಕೌಶಿ ಇದು ಚೆನ್ನಾಗಿದೆ ಅಮ್ಮ, ಇದೇ ತಗೋ ಅಂತ ಹೇಳ್ತಾ ಇದ್ದ. ನನಗೆ ಇದು ಅಷ್ಟು ಇಷ್ಟ ಆಗಲಿಲ್ಲ, ಯಾಕೆಂದರೆ ಇದು ತುಂಬ ತೆಳು ಇದೆ. ಯಾಕೆಂದರೆ ನಾನು ತೊಗೊಂಡಿದ್ದೀನಿ ಟ್ರೆಂಡ್ಸಲ್ಲಿ, ನೋಡುವಾಗ ಅದೇನೋ ಅನ್ಸೋದಿಲ್ಲ, ಆಮೇಲೆ ಏನಾಗುತ್ತೆ ಅಂದರೆ ಯೂಸ್ ಮಾಡ್ತೀವಲ್ಲ ಆವಾಗ ಅದು ಗೊತ್ತಾಗುತ್ತೆ ಎಷ್ಟು ತೆಳು ಇದೆ ಅಂತೇಳಿ. ನಮಗೆ ಅದು ಎಕ್ಸ್ಪೀರಿಯೆನ್ಸ್ ಇತ್ತು, ಅದಕ್ಕೆ ಹೇಳ್ದೆ ಅವನಿಗೆ ಅದು ಬೇಡ, ತೆಳು ಇದೆ ಅದು ಅಂದ್ಬಿಟ್ಟು. ನಾನೇನು ಮಾಡಿದೆ, ಲಿಕ್ಕಿ ಬಂದಿದ್ಲಲ್ಲ, ಆ ಲಿಕ್ಕಿಗೆ ಕೊಟ್ಬಿಟ್ಟೆ ಅದನ್ನ, ನೀನು ಯೂಸ್ ಮಾಡೋಂಗಿದ್ರೆ ಮಾಡ್ಕೊ ಅಂತೇಳಿ. ಟೀ ಶರ್ಟೆಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ, ಬೇಕಾದರೆ ನೀವು ಟಾಪೆಲ್ಲ ಹಾಕ್ತೀನಿ ಅಂದರೆ ಓಕೆ, ಆ ಥರ ಇದೆ ಅದು. ಅದಕ್ಕೆ ಬೇಡ ಕಣೋ ಅಂದೆ. ಅವನಿಗೆ ಇಷ್ಟ ಆಗಿತ್ತು, ಬ್ಲ್ಯಾಕ್ ಕಲರ್ ಒಂಥರ ಶೈನಿಂಗ್ ಶೈನಿಂಗ್ ಥರ ಇದೆ, ತೊಗೊಳಮ್ಮ ಅಂತ ಹೇಳ್ತದ. ನನಗಂತೂ ಬೇಡಪ್ಪ, ಇಷ್ಟ ಆಗಿಲ್ಲ ನನಗೆ. ಆಮೇಲೆ ಟಾಪ್ಗಳು ಅಷ್ಟೇ, ನನಗೆ ಒಂದೊಂದು ಅಂಗಡಿಗೆ ಹೋದರೆ ಎಷ್ಟು ಇಷ್ಟ ಆಗುತ್ತೆ ಅಂದರೆ ಚೆನ್ನಾಗಿದೆ, ದುಡ್ಡು ಕೊಡ್ಬೋದು ಅದನ್ನು, ಅಂದರೆ ತೊಗೋಬೋದು ಅಂತ ಅನ್ನಿಸ್ತಾ ಇರುತ್ತೆ. ಒಂದೊಂದು ಅಂಗಡಿಯಲ್ಲಿ ನಾವು ನೋಡ್ತಿದ್ದಾಗೇ ಅದು ತೊಗೋಬೇಕು ಅಂತ ನಮ್ಮ ಮನಸ್ಸೇ ಬರೋಲ್ಲ. ಮತ್ತು ಅದು ಅವ್ರು ಹೇಳೋ ರೇಟ್ ಕೇಳಿದ್ರೂ ಅಷ್ಟೇ ಇಷ್ಟನೇ ಆಗೋಲ್ಲ ನಮಗೆ, ಬೇಡ ಇದ್ರದ್ದು, ಇಷ್ಟು ರೇಟ್ ಇದ್ದರೆ ಬೇಡವೇ ಬೇಡವಾ, ಬೇಡವೇ ಬೇಡ ಅಂತ ಅನ್ನಿಸ್ಬಿಡುತ್ತೆ. ಅದಾದಮೇಲೆ ಒಂದಷ್ಟು ಟಾಪು ಕೂಡ ನೋಡಿದೆ, ಯಾರೋ ಬೇರೆಯವ್ರು ತೊಗೊಳ್ತಿದ್ರು. ಟಾಪ್ ನೋಡಿದೆ, ಪ್ಲಾಜಾ ಪ್ಯಾಂಟ್ ನೋಡಿದೆ, ಯಾವುದೂ ಇಷ್ಟ ಆಗಿಲ್ಲ. ಕೊನೆಗೆ ಬಿಲ್ ಮಾಡ್ಸೋಣ ಅಂದ್ಬಿಟ್ಟು ಕೆಳಗಡೆ ಹೋಗ್ತಾಯಿದ್ವಿ. ಆವಾಗ ಚಿಕ್ಕ ಚಿಕ್ಕದು ವೇಲ್ಗಳೆಲ್ಲ ಬರುತ್ತೆ ನೋಡಿ, ಆ ವೇಲ್ಗಳನ್ನಾದರೂ ನೋಡೋಣ ಅಂದ್ಬಿಟ್ಟು ಅಲ್ಲಿ ವೇಲ್ಗಳು ನೋಡ್ತಾಯಿದ್ವಿ. ಅದು ಏನಂದರೆ 150 ರುಪೀಸು ಆ ಥರ ಇದೆ. ಅದು ಅಂದರೆ ಫುಲ್ ಗ್ರ್ಯಾಂಡು ಇಲ್ಲ ಏನಿಲ್ಲ, ಆ ಥರ ಇರೋದು, ಸಿಂಪಲ್ ಆಗಿರೋವಂಥದ್ದೇ. ಅದು ಈ ರೋಡ್ ಸೈಡಲ್ಲೆಲ್ಲ ಮಾರ್ತಾ ಇರ್ತಾರೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಅಲ್ಲಿ ಬರೀ 50 ರುಪೀಸ್ಗೆಲ್ಲ ಸಿಗುತ್ತೆ ಆ ಥರದ್ದು ವೇಲು. ಸ್ವಲ್ಪ ಗ್ರ್ಯಾಂಡಾಗಿದ್ದರೆ ಓಕೆ, ರೇಟು ಅದೇ ಥರ ಇರುತ್ತೆ. ಅದೇ ಇದು ಸಿಂಪಲ್ಲಾಗಿದೆ, ಒಂದೊಂದು ಮಾತ್ರ ಗ್ರ್ಯಾಂಡಾಗಿತ್ತು ಅಷ್ಟೇ, ಒಂದೊಂದು ಸಿಂಪಲ್ಲಾಗಿತ್ತು. ಆವಾಗ ನಾವು ಕೇಳಿದ್ವಿ ಏನು ರೇಟ್ ಇದೆ ಇದು ಅಂತೇಳಿ. ಆಮೇಲೆ ಅವ್ರು ಹೇಳಿದರು 150 ಅಲ್ಲೇ ಇದೆ ನೋಡಿ ಅಂತ. ನಾವು ನೋಡಿಬಿಟ್ಟು ಫುಲ್ ಶಾಕು, ಏನೋ ಕೌಶಿ ಇಷ್ಟು ರೇಟ್ ಇದೆ, ಹೊರ್ಗಡೆನೂ ತೊಗೋಬೋದು, ಮತ್ತು ಆನ್ಲೈನಲ್ಲೂ ಸ್ವಲ್ಪ ಕಡಿಮೆನೇ ಇರುತ್ತೆ. ಆನ್ಲೈನಲ್ಲಿ ಅಂದರೆ ನಾವು ನೋಡಲ್ವಲ್ಲ ಹೀಗೆ, ಅದಕ್ಕೆ ಇಲ್ಲೇ ನೋಡ್ತಾ ಇದ್ನಲ್ಲ, ಇಲ್ಲೇ ತೊಗೊಳ್ಳೋಣ, ಒಂದೆರಡಾದರೂ ತೊಗೊಳ್ಳೋಣ, ಜಾಸ್ತಿ ನಾನು ಯೂಸ್ ಮಾಡಲ್ಲ, ನನಗೇನು ಹಾಕ್ಕೊಂಡಿದ್ದೀನಿ ಅದೊಂದು ಮಾತ್ರ ಯಾವಾಗಲೂ ಎಲ್ಲೇ ಹೋದರೂ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ವೇಲೇ ಹಾಕಲ್ಲ. ಅದಕ್ಕೆ ಒಂದೆರಡು ಇರಲಿ ಅಂದ್ಬಿಟ್ಟು ನೋಡೋಣ ಅಂತ ನೋಡಿದರೆ 150 ಈ ಥರ ರೇಟೆಲ್ಲ ಇತ್ತು. ಅದಕ್ಕೆ ಕೌಶಿಗೆ ಹೇಳ್ದೆ ಬೇಡ ಬಾ ನಾವು ಬಿಲ್ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು. ಅವ್ನು ಹಂಗೂ ಹೇಳ್ತಾಯಿದ್ದ, ಅಮ್ಮ ಒಂದಾದರೂ ತೊಗೊಳಮ್ಮ ತೊಗೊಳಮ್ಮ ಅಂತ ಹೇಳಿ. ಇಲ್ಲ ಇಲ್ಲ ಅಲ್ಲಿ ರೋಡ್ ಸೈಡಲ್ಲಿ ಮಾರ್ತಿರ್ತಾರೆ 50 ರುಪೀಸು, ಬಾ ತೊಗೊಳ್ಳೋಣ ಅಂದ್ಬಿಟ್ಟು ಬಂದುಬಿಟ್ವಿ. ಒಂದೊಂದು ಅಂಗಡಿಯಲ್ಲಿ ತುಂಬ ಇಷ್ಟ ಆಗ್ಬಿಡ್ತು, ಒಂದೊಂದು ಅಂಗಡಿಯಲ್ಲಿ ಇಷ್ಟನೇ ಆಗಲ್ಲ. ಸರಿ, ಅಲ್ಲಿ ಬಿಲ್ಲೆಲ್ಲ ಆಯಿತು. ಅದೆಲ್ಲ ಆದಮೇಲೆ ಮತ್ತೆ ನೆಕ್ಸ್ಟ್ ಅಂಗಡಿಗೆ ಹೋಗೋಣ, ಇನ್ನೊಂದೆರಡು ಅಂಗಡೀಲಿ ನೋಡೋಣ ಯಾವ್ದು ಇಷ್ಟ ಆಗುತ್ತೆ ಅದನ್ನು. ಅಂದರೆ ಜಾಕೆಟ್ಗೋಸ್ಕರನೇ ಇನ್ನೊಂದು ಅಂಗಡಿಗೆ ಹೋಗಿದ್ದು, ಇಲ್ಲಾಂದರೆ ಬನೀನೆಲ್ಲ ಸಿಕ್ಕಿತ್ತು. ಆಮೇಲೆ ಸರಿ ಆಯಿತು, ಇನ್ನೊಂದೆರಡು ಅಂಗಡಿ ನೋಡೋಣ ನಡಿ ಅಂದ್ಬಿಟ್ಟು ಬಂದ್ವಿ. ಆಮೇಲೆ ಇಲ್ಲಿ ಒಂದಷ್ಟು ಜಾಕೆಟ್ ಸೇಮ್ ಅಲ್ಲಿ ಯಾವ ಥರ ಜಾಕೆಟ್ ತೋರಿಸಿದ್ರು ಇಲ್ಲೂ ಅದೇ ಥರ ತೋರಿಸಿದ್ರು. ಆಮೇಲೆ ಕೊನೆಗೆ ಈ ಸ್ಪೋರ್ಟ್ಸ್ ಜಾಕೆಟು ತೊಗೊಳ್ಳಿ ಚೆನ್ನಾಗಿದೆ ಅಂತ ಹೇಳಿದ್ರು. ನನಗೆ ಇಬ್ರಿಗಾಗಬೇಕು, ಅಂದರೆ ಇಬ್ಬರು ಯೂಸ್ ಮಾಡಬೇಕು. ಅಂದರೆ ಈಗ ಕೌಶಿಗೆ ಅಂತೇಳಿ ತೊಗೊಳ್ತಿದ್ದೀನಲ್ವ, ಅವನು ಹಾಕೋಬೇಕು ಆ ಜಾಕೆಟ್ನ, ನಾನು ಯೂಸ್ ಮಾಡಬೇಕು, ಆ ಥರ ನೋಡ್ತಾಯಿದ್ದೆ. ಇವಾಗ ನೋಡಿ ಇದೇ ಜಾಕೆಟ್ ತೊಗೊಂಡಿದ್ದು, ಚೆನ್ನಾಗಿದೆ, 1000 ರುಪೀಸು. ನಾನು ಸ್ವಲ್ಪ ರೇಟೆಲ್ಲ ಜಾಸ್ತಿ ಆಯಿತು ಬೇಡ ಅಂತ ಅಂದ್ಕೊಂಡಿದ್ದೆ. ಆಮೇಲೆ 1000 ರುಪೀಸು, ಬಟ್ಟೆನೂ ಚೆನ್ನಾಗಿತ್ತು, ಮತ್ತು ಸ್ಪೋರ್ಟ್ಸ್ ಜಾಕೆಟ್ ಥರ ಇತ್ತು, ಮತ್ತು ಸ್ಪೋರ್ಟ್ಸ್ ಜಾಕೆಟ್ ಅದು, ಅದಕ್ಕೆ ಅದನ್ನೇ ತೊಗೊಂಡೆ.
ಅವ್ರಿವ್ರು ಓಡಾಡ್ತಿರ್ತಾನೆ ನಿಧಾನಕ್ಕೆ. ಏ ಕಲರ್ ಚೆನ್ನಾಗಿಲ್ಲ, ಕ್ಯಾಮ್ರಾದಲ್ಲಿ ಹೆಂಗೆ ಕಾಣ್ತೈತೆ ಗೊತ್ತಾ? ಇಲ್ಲೇ ಒಂದು ಕಲರ್ ಅಲ್ಲೇ ಒಂದು ಕಲರ್ ಕಾಣ್ತೈತೆ.
ಫಿಲ್ಟರ್ ಹಾಕಿದೀವಲ್ಲ ಅದಕ್ಕೆ.
ನಾರ್ಮಲಾಗಿ ತೆಗೀದು ಗೊತ್ತಾಗುತ್ತೆ. ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣುತ್ತೆ.
ಒಂಥರ ಚುಚ್ಚುತ್ತೆ ಇದು.
ಚುಚ್ಚುತ್ತೆ ನಿಜಾನೇ, ಹೋಗ್ಬಿಟ್ಟು ಹೋಗ್ಬಿಟ್ಟು ಚುಚ್ಚುತ್ತೆ. ಪ್ಲೇನಾಗಿ ಚೆನ್ನಾಗಿರೋದು ನೋಡಿ. ಆ ಕಡೆ ಎಲ್ಲ, ಆ ಕಡೆ ಎಲ್ಲ ಐತೆ.
ಎಷ್ಟು ಕೊಟ್ರು?
140 ಬ್ರ್ಯಾಂಡೆಡ್. ನಡ್ರಿ ನಡ್ರಿ ಹಂಗೆ ಹೇಳಿ.
ಇದೆಲ್ಲ ಮಾಮೂಲಿ 50 ರುಪೀಸೇ.
ಇದು ಮಿನಿ ಮಿನಿ ಮಿಂಚಿಂಗ್.
ಇವೆಲ್ಲ 50ನೇ.
ನೀನೇನೋ ಆಡ್ಕತ್ತದಲ್ಲಮ್ಮ ಕಾಲ್ಗೆ.
ನಾನು ಎಲ್ಲ ಒಂದೇ ರೇಟ್ ಅನ್ಕೊ.
ಹ್ಞೂ. ಇಲ್ಲಿ ಬೇಡವಾ? ಒಂದಾರು ನೋಡಮ್ಮ.
ಏ, ಇಷ್ಟು ದುಡ್ಡು ಕೊಟ್ಟು ಯಾರೋ ತಗೊಳ್ತಾರೆ?
50.
ಹಾಂ ಹಾಂ.
50. ಈ ರೆಡ್ ಕಲರ್ ಚೆನ್ನಾಗಿಲ್ವಾ?
140 ಇದೆಲ್ಲ. ಇದು ಮಾತ್ರ 50 ರುಪೀಸ್ ಬಾ.
ನೋಡಿ, ನಡಿ ಕೆಳಗಡೆ ನಡಿ ಅಂದರೆ ಅಪ್ಪ.
ಏನೋ 250.
ಹಾಂ.
ಬರೀ ಟಾಪ್ ಅಷ್ಟೇ ಇದೆ. ಇದು 919 ಏನೋ ಪ್ಲೈನ್ ಟಿ ಶರ್ಟ್ ಕಾಣೋದು.
ಸಕ್ಕತ್ತಾಗೈತೆ ಇದು. ಚೆನ್ನಾಗಿಲ್ಲ, ಬ್ಲ್ಯಾಕ್ ಮಸ್ತಾಗಿದೆ.
ಅಪ್ಪ, ಇಷ್ಟು ಕಾಸ್ಟ್ಲಿನಾ?
ಅಲ್ಲ, ಸೀರೆ ನೋಡಕ್ಕೆ ಯಾಕೆ ಹೋಗ್ತೀರಾ? ಏನಕ್ಕೆ?
ಇಲ್ಲ, ಇದು ರೇಟೇ ಕಾಣಿಸ್ತಿಲ್ಲ.
MRPನ ನೋಡ್ತಾ ಬಿಡಲ್ಲ ಅಂತೀರ. ತಗೊಳ್ಳಿ, 59. ಆ 900 ಚೆನ್ನಾಗಿತ್ತು, 900 ಚೆನ್ನಾಗಿತ್ತು.
ಹಾಂ.
ಈ ಥರನೆಲ್ಲ ಹಾಕ್ಸಿದ್ರೆ ಚೆನ್ನಾಗಿರ್ತೈತಿ ಮಮ್ಮಿ. ಇಲ್ಲಿ ಮಾವು, ಈ ಥರನೆಲ್ಲನೇ ಚೆನ್ನಾಗಿರೋದು, ಎಲ್ಲದಕ್ಕಿಂತ ಬೆಸ್ಟ್. ಲೆಸ್.
ನಾವು ಅಲ್ಲಿ ಜಾಕೆಟ್ ಒಂದೇ ತೊಗೊಂಡಿದ್ದು. ಜಾಕೆಟ್ ತೊಗೊಂಡು ಹಾಗೆ ಬಿಲ್ ಮಾಡಿಸ್ಕೊಂಡು ಹಾಗೆ ಅಲ್ಲಿ ಸೀರೆಗಳು ನೋಡ್ತಾ ಇದ್ದೆ. ಚೆನ್ನಾಗಿತ್ತು ಒಂದು ಸೀರೆ, ಸ್ಕೈ ಬ್ಲೂ, ಸಖತ್ತಾಗಿತ್ತು. ಹೋಗಿ ನೋಡಿದ್ರೆ ರೇಟು 7,000 ಚಿಲ್ಲರೆ ಇತ್ತು. ಅಬ್ಬೋ, ಬೇಡಪ್ಪ ಅದು ಅಂದ್ಬಿಟ್ಟು ಬಂದುಬಿಟ್ವಿ. ಹಾಗೆ ಅಲ್ಲಿ ಸ್ಕಾರ್ಫ್ ಎಲ್ಲ ನೋಡ್ತಿದ್ವಲ್ಲ, ಅಂದರೆ ಚಿಕ್ಕ ಚಿಕ್ಕ ವೇಲ್ಗಳು, ಅದನ್ನೆಲ್ಲ ನೋಡ್ಬೇಕಾದ್ರೆ ಅಲ್ಲೊಂದು ಸೀರೆ ಹಾಕಿದ್ರು ಸ್ಕಾರ್ಫ್ ಹತ್ರ. ಅಲ್ಲಿ ನೋಡಬೇಕಾದ್ರೆ ಏನಂದರೆ 2,000 ರೂಪಾಯಿದು ಒಂದು ಸೀರೆ ಹಾಕಿದ್ರು. ನಾನು ಅಂದ್ಕೊಂಡೆ ಅದು ಒಂದು 800 ಚಿಲ್ಲರೆ ಅಥವಾ 1,100 ರೂಪಾಯಿ ಇರ್ಬೋದು ಅಂದ್ಬಿಟ್ಟು ನೋಡಿದೆ. ಚೆನ್ನಾಗಿತ್ತು, ಬ್ಲ್ಯಾಕ್ ಮತ್ತು ರೆಡ್ ಕಲರ್ ಸ್ಯಾರಿ. ಅದನ್ನು ಕೌಶಿ ವೀಡಿಯೋ ಮಾಡಿಲ್ಲ.
ತುಂಬ ಚೆನ್ನಾಗಿತ್ತು, ಸಿಂಪಲ್ಲಾಗೂ ಇತ್ತು, ಚೆನ್ನಾಗೂ ಇತ್ತು ನೋಡೋದಕ್ಕೆ. ಆಮೇಲೆ ನೋಡಿದೆ, ಏನಾದರೂ 1000 ರೂಪಾಯಿ ಈ ಥರ ಎಲ್ಲ ಇದ್ದರೆ ತೊಗೊಳ್ಳೋಣ ಅಂತೇಳಿ ನೋಡಿದರೆ ಅದು 2000 ಚಿಲ್ಲರೆ ಇದೆ. ನಿಜವಾಗ್ಲೂ ಅದು ಕರೆಕ್ಟ್ ರೇಟ್ ಬಂದು 850 ರೂಪಾಯಿ ಅಷ್ಟೇ ಕೊಡ್ಬೋದು. ಆದರೆ ಅಲ್ಲಿ ರೇಟ್ ನೋಡಿದ್ರೆ 2000 ಚಿಲ್ಲರೆ ಅಲ್ವಾ, ನಾವು ತೊಗೊಳಲ್ಲ. ಕೌಶಿ ಹೇಳ್ದ, ಅಮ್ಮ ತೊಗೊಳ್ತೀಯ ಅಂತ. ಇಲ್ಲ ಇಲ್ಲ, ನಾನು ತೊಗೊಳಲ್ಲ ಬಾ ಅಂದ್ಬಿಟ್ಟು ಅಲ್ಲಿಂದ ಹಾಗೆ ಬಿಗ್ ಮಾರ್ಕೆಟಿಗೆ ಬಂದ್ವಿ. ಬಿಗ್ ಮಾರ್ಕೆಟಲ್ಲಿ ರೆಡ್ ರೈಸ್ ಅಂದರೆ ಕೆಂಪಕ್ಕಿ ಅಂತೇಳಿ ಬರುತ್ತಲ್ಲ, ಅದು ಅವತ್ತು 60 ರೂಪಾಯಿ ಅಂತೇಳಿ ನೋಡಿದ್ದೆ. ಹಾಗೆ ಅದನ್ನು ತೊಗೊಳ್ಳೋಣ ಅಂತೇಳಿ ಬಿಗ್ ಮಾರ್ಕೆಟಿಗೆ ಬಂದೆ. ಹಾಗೆ ಪನ್ನೀರ್ ಬೇಕಿತ್ತು, ಅದೆಲ್ಲ ತೊಗೊಂಡೋಗೋಣ. ಆಮೇಲೆ ಗೋಲ್ಡ್ ವಿನ್ನರ್ ಎಣ್ಣೆ ಕೂಡ ಬೇಕಿತ್ತು. ಹಾಗೆ ಒಂದು ರೌಂಡ್ ಸುತ್ತಾಡಿಕೊಂಡು ಹೋದಂಗೆ ಆಗುತ್ತೆ ಅಂದ್ಬಿಟ್ಟು ಹಾಗೆ ಬಿಗ್ ಮಾರ್ಕೆಟಿಗೆ ಬಂದ್ವಿ. ನೋಡಿದರೆ ಕೆಂಪಕ್ಕಿ ಯಾವತ್ತು ನಾನು ನೋಡಿದ್ದೆ 60 ರೂಪಾಯಿ ಅಂತ ಇತ್ತು. ನಾನು 60 ರೂಪಾಯಿ ಅಂತ ಅಂದ್ಕೊಂಡಿದ್ದೆ, ಆದರೆ ನಾನು ಸರಿ ನೋಡಿಲ್ಲ ಅವತ್ತು. ಆದರೆ ಕರೆಕ್ಟ್ ರೇಟ್ ಬಂದು ಕೆಂಪಕ್ಕಿ 1 kg 100 ರೂಪಾಯಿ ಇದೆ. ಅಯ್ಯೋ, 100 ರೂಪಾಯಿ ಕೊಟ್ಟು ಅಕ್ಕಿ ತಿನ್ಬೇಕಾ ಅಂದ್ಬಿಟ್ಟು <laughs> ಬಂದ್ಬಿಟ್ಟೆ ನಾನು. ಕೌಶಿ ಹಂಗೂ ಹೇಳ್ದೆ, ಒಂದು ತೊಗೊಳಮ್ಮ ಅಂತೇಳಿ, ನಾನು ತೊಗೊಂಡಿಲ್ಲ. ಅದಾದಮೇಲೆ ಇಲ್ಲಿ ಮಶ್ರೂಮ್ ತೊಗೊಳೋದಕ್ಕೆ ಅಂತೇಳಿ ಬಂದಿದ್ದೀವಿ.
ಮಜ್ಜಿಗೆ.
ಮಜ್ಜಿಗೆ.
ಕರಿಗೆ.
ಕರಿನಾ? ಕರಿಗೆ ಇದು ಮತ್ತೆ ಇದಾಗುತ್ತೆ, ಇದು ಆಗುತ್ತೆ.
ಪಿಂಕ್ ಕಲರ್ ಏನಕ್ಕೆ?
ಪಿಂಕು ಕಬಾಬು ಫ್ರೈ.
ಎರಡು ಒಂದೇ ಅಲ್ವಾ?
ಇಲ್ಲ.
ಇದು
ಕಲರ್.
ಮತ್ತೆ ಇದೆ.
3 ಡೇಸ್ ಇಡ್ಬೋದಾ? 3 ಡೇಸ್.
3 ಡೇಸ್ ಇಡ್ಬೋದು. ಇದು ಜಾಸ್ತಿ ಲೈಫ್, ಅದು 10 ಡೇಸ್.
ಕಮ್ಮಿ.
ಹೌದು, ಹೌದಾ?
ಹೈಯೆಸ್ಟ್ ಮಶ್ರೂಮ್ಸ್ ಅಲ್ಲಿ. ಇದು 3 ಡೇಸ್ ಇಡ್ಬೋದು, ಇದು 2 ಡೇಸ್ ಇಡ್ಬೋದು, ಬಟ್ 3 ಡೇಸ್ ಇಡ್ಬೋದು ಏನು. ಇದು ಪಿಂಕ್ 50 ರುಪೀಸ್.
ಪಿಂಕ್ ಕಲರ್ ನೋಡಮ್ಮ.
ಇದು ಮಿಲ್ಕಿ ಮಶ್ರೂಮ್.
ಡಿಫ್ರೆಂಟ್ ಆಗಿದೆ.
ತುಂಬಾ ಚೆನ್ನಾಗಿರುತ್ತೆ, ತಿಕ್ಕಾಗಿರುತ್ತೆ.
ಸೇಮ್ ರೇಟಾ ಎಲ್ಲ?
ಇಲ್ಲ, ಇದು 60.
ಇದು 50.
ಪಿಂಕ್ ಕಲರ್ ನೋಡಿ.
ಪಿಂಕ್ ಬೇಡ, ಫ್ರೈ ಎಲ್ಲ ಮಾಡೋದು.
ಸರಿ, ಇನ್ನೇ ತಗೊಳ್ಳಿ. ನೋಡಿ. ಹಾ, ಸರಿ ಸರಿ. ಆಯ್ತಾ?
Thank you.
ಇದು ವಾಶ್ ಮಾಡೋದ್ ಬೇಕಾಗಿಲ್ಲ. ಇದು ಆರ್ಗ್ಯಾನಿಕ್, ಬಟ್ ಮಣ್ಣಲ್ಲಿ ಮಣ್ಣಿರುತ್ತೆ, ಮಣ್ಣಲ್ಲಿ ಬೆಳೆದು.
Thanks.
ಇದು ಎಂತ ಮಾಡ್ಬೋದು?
ಇದು ಗ್ರೇವಿ ಬೆಸ್ಟ್.
ಯಾವುದು?
ತಿಕ್ಕ ಸಾರು ಅಥವಾ ಗ್ರೇವಿ ಬೆಸ್ಟ್. ಇದು ಮಸಾಲೆ ಚೆನ್ನಾಗಿ ಎಳ್ಕೊಳ್ಳುತ್ತೆ, ಸೊ ಮಸಾಲೆ ಚೆನ್ನಾಗಿ. ಇದು ಗ್ರೇವಿಲಿ ಬೆಸ್ಟ್. ಇದು ಸೂಪ್ ತುಂಬಾ ಚೆನ್ನಾಗಿರುತ್ತೆ.
ಪಲಾವ್ಗೆ?
ಚಿತ್ರಾನ್ನನೂ ತುಂಬಾ ಚೆನ್ನಾಗಿ. ಪಲಾವ್ಗೆ ಇದು ಚೆನ್ನಾಗಿರುತ್ತೆ, ಗ್ರೇ ಇನ್ನೂ ಚೆನ್ನಾಗಿ ಕಚ್ಚಕ್ ಸಿಗುತ್ತೆ.
Thanks.
Thanks uncle.
ಹಾಗೆ ಬಿಗ್ ಮಾರ್ಕೆಟಿಂದ ಹೊರಗಡೆ ಬರಬೇಕಾದ್ರೆ ಅಲ್ಲೇ ರೈಟ್ ಸೈಡಲ್ಲಿ ಈ ಆರ್ಗ್ಯಾನಿಕ್ ಮಶ್ರೂಮ್ ಅಂತೇಳಿ ಮಾರ್ತಾ ಇರ್ತಾರೆ, ಯಾವಾಗಲೂ ಇರ್ತಾರೆ. ನಾನು ಹೋದಾಗೆಲ್ಲ ಇರ್ತಾರೆ, ಪ್ರತಿದಿನ ಇರ್ತಾರೆ ಏನೋ ಗೊತ್ತಿಲ್ಲ. ನಾನು ಬಿಗ್ ಮಾರ್ಕೆಟ್ಗೆ ಹೋದಾಗೆಲ್ಲ ಅಲ್ಲಿ ಇರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಆರ್ಗ್ಯಾನಿಕ್ ಮಶ್ರೂಮ್ ಎಲ್ಲ 2 ಪ್ಯಾಕೆಟ್ ತೊಗೊಂಡು ಇವಾಗ ಮನೆ ಕಡೆ ಹೊರಟ್ವಿ. ಆಮೇಲೆ ಅಲ್ಲಿ ಹಾಗೆ ಚಾಟ್ಸ್ ಎಲ್ಲ ತಿಂದೆ ಇವನು, ನಿಪ್ಪಟ್ಟು ಮಸಾಲ ಅದು ಮತ್ತು ಬೋಟಿ ಮಸಾಲ. ನನಗೆ ಅದೆಲ್ಲ ತಿನ್ನುವಾಗ ಎಲ್ಲ ಒಂದೇ ಟೇಸ್ಟು ಅಂತ ಅನಿಸುತ್ತೆ. ಬೋಟಿ ಮಸಾಲಾಗೆ ಏನು ಹಾಕಿರ್ತಾರೆ, ನಿಪ್ಪಟ್ಟು ಮಸಾಲಾಗೂ ಕೂಡ ಅದೇ ಹಾಕಿರ್ತಾರೆ. ಇವನು ಟೇಸ್ಟ್ ಸ್ವಲ್ಪ ಚೇಂಜ್ ಇರುತ್ತೆ, ಯಾಕೆಂದರೆ ಅಲ್ಲಿ ನಿಪ್ಪಟ್ಟು ಇರುತ್ತೆ, ಇಲ್ಲಿ ಬೋಟಿ ಇರುತ್ತೆ. ಹಾಗೆ ಟೊಮೆಟೊ ಮಸಾಲ ಈ ಥರದ್ದೆಲ್ಲ ನನಗೆ ಆಗ ಅನ್ನಿಸ್ತಾ ಇರುತ್ತೆ. ಇವ್ನಿಗೆ ಹೇಳ್ತಾ ಇರ್ತೀನಿ, ಎಲ್ಲ ಒಂದೇ ಕಣೋ, ಇದರಲ್ಲಿ ಟೊಮೆಟೊ ಇರುತ್ತೆ, ಅದರಲ್ಲಿ ನಿಪ್ಪಟ್ಟು ಇರುತ್ತೆ, ಅದರಲ್ಲಿ ಬೋಟಿ ಇರುತ್ತೆ ಅಷ್ಟೇ, ಇನ್ನೇನು ವ್ಯತ್ಯಾಸ ಇಲ್ಲ ಅಂದರೆ. ಆದ್ರೂ ತಿನ್ನಬೇಕು ಅಂದ್ಬಿಟ್ಟು ಒಂದೇ ಒಂದು ತೊಗೊಂಡಿದ್ದಷ್ಟೇ. ಏಕೆಂದರೆ ಮನೇಲಿ ಮೀನಿತ್ತು, ಅದನ್ನು ತಿನ್ನೋಣ ಅಂದ್ಬಿಟ್ಟು ಒಂದೇ ಮಸಾಲೆ ತೊಗೊಂಡು ತಿನ್ಕೊಂಡು ಬಂದ್ವಿ.
ಇದು ಮಾಡೋಕ್ಕಾಗಲ್ಲ, ಏನೋ ಡ್ರೆಸ್ ಚೇಂಜ್ ಮಾಡೋಕ್ಕಾಗಲ್ಲ, ಅದಕ್ಕೆ ಫಸ್ಟ್ ಚೇಂಜ್ ಮಾಡ್ಬಿಡ್ತೀನಿ. ಡ್ರೆಸ್ ಚೇಂಜ್ ಮಾಡ್ತೀನಿ, ಏನು ಆಫ್ ಮಾಡಿ.
ನೀನು ತೋರಿಸಿದ್ದೀನ ಡ್ರೆಸ್ ಚೇಂಜ್ ಮಾಡ್ತಿದ್ದೀಯಾ ಅಂತ?
ಮಿರರಲ್ಲಿ ಕಾಣಿಸುತ್ತೆ ಅಷ್ಟು ಇದಿಲ್ವಾ?
ನೋಡಪ್ಪ, ಏನು ಕಾಣಿಸ್ತಿದ್ದಪ್ಪ? ಶರ್ಟ್ ಚೇಂಜ್ ಮಾಡೋದು ವೀಡಿಯೋ ಮಾಡಿದ್ರೆ ಏನಾಗುತ್ತೆ?
ಬಲೂನ್ ಹೆಂಗೋ ಕೂತಾಗಿದೆ.
ಇವಾಗ ಟೈಮ್ ಬಂದು ನೋಡಿ 7:15. ಹಾಗೆ ಇವಾಗ ಬಂದಿದ್ದು ನಾವು. ಇವಾಗ ಫಿಶ್ ಎಲ್ಲ ಇದೆ, ಅದನ್ನೆಲ್ಲ ಫ್ರೈ ಮಾಡಿ ತಿನ್ನಬೇಕು. ಅದಕ್ಕೆ ಅಲ್ಲಿ ಚಾಟ್ಸ್ ಎಲ್ಲ ತಿಂದ್ವಲ್ಲ, ಒಂದೇ ತಿಂದಿದ್ದು. ಯಾವುದು? ನಿಪ್ಪಟ್ಟು ಮಸಾಲ ಅಲ್ವಾ? ಆ ನಿಪ್ಪಟ್ಟು ಮಸಾಲ ಒಂದೇ ತಿಂದಿದ್ದು, ಮತ್ತೇನು ತಿನ್ನಲಿಲ್ಲ.
ನಾಳೆ ಪಾವ್ ಭಾಜಿ ಮಾಡ್ತೀವಿ. ಈ ಸರಿ ಸರಿ, fried rice, fried rice
ಮಾಡ್ತಾನೆ ಪಾವ್ ಭಾಜಿ. ಏನೋ ಹೇಳಕ್ಕೆ ಬಂದೆ, ಹಾಗೆ ಮತ್ತೆ ಹೋಯ್ತು.
with special egg. ಓ, ನಾಳೆ ನೀವು ತಿನ್ನಲ್ಲ ಇಷ್ಟ ಮುದ್ದು.
ಹಾಗೆ ಈ ವಿಡಿಯೋನ ಆಶೆ ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಇನ್ನೂ ಏನೇ ತಂದಿದ್ದಾರೆ ಅಂತ ನೋಡಿಸ್ತಾರೆ.
ಓಕೆ, ಬಾಯ್. ಏನೂ ಇಲ್ಲ, ಅಲ್ಲಿ ತಂದಿದ್ದೆಲ್ಲ ಈ ಥರದ್ದು ಮನೆಗೆ ಯೂಸ್ ಆಗುವಂಥದ್ದು ಅಷ್ಟೇ, ಇನ್ನೇನು ತಂದಿಲ್ಲ. ತಂದಿರೋದಂದರೆ ಅವ್ನಿಗೊಂದು ಜಾಕೆಟ್ ತಂದಿದ್ದೀನಿ ಅಷ್ಟೇ. ಅದನ್ನು ಬೇಕಾದ್ರೆ ಯಾವಾಗಲಾದ್ರು ತೋರಿಸ್ತೀನಿ.